ಧ್ವನಿ, ನಿನಗೆ ಪ್ರಶ್ನೆ ಮಾಡಿದ್ದು ಎಂದು ನಿಮಿಷವಾದರೂ ಉತ್ತರ ಬಾರದಿದ್ದಾಗ ಈ ಬಾರಿ ಅವಳನ್ನು ಹಿಡಿದು ನಿಲ್ಲಿಸಿ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದೆ. ಬಿಡಿ ದೃಶ್ ಎನ್ನುತ್ತಾ ಕೈ ಕೊಡವಿ ಕೆಕ್ಕರಿಸಿಕೊಂಡು ನನ್ನನ್ನು ನೋಡುತ್ತಿದ್ದಳು. ನನಗೆ ಯಾವ ವಿಷಯದ ಮೇಲೆ ಆಸಕ್ತಿ ಇಲ್ಲ, ನಾನು ಎಲ್ಲಿಗೂ ಹೋಗುವುದಿಲ್ಲ, ಇಲ್ಲೇ ಇರುತ್ತೇನೆ ಎಂದಾಗ ಅತಿಯಾಗಿ ಹಾಡಬೇಡ ಧ್ವನಿ, ಬಂದಾಗಿನಿಂದ ನೋಡುತ್ತಿದ್ದೇನೆ, ನೀನು ನಿನ್ನ ಲೋಕವಾಯಿತು. ಅಮ್ಮ ನಿನ್ನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ, ಅದಕ್ಕೆ ನಿನ್ನನ್ನು ಒಂದು ದಿನ ಕೂಡ ಪ್ರಶ್ನೆ ಮಾಡಿಲ್ಲ. ಬಂದ ದಿನವೇ ತಲೆ ಸುತ್ತಿ ಬಿದ್ದವಳ ಉಪಚಾರ ಮಾಡಿದ್ದು ನನ್ನ ಮನೆಯವರು ನೆನಪಿರಲಿ. ನಿನ್ನೊಂದಿಗೆ ನನ್ನ ಸ್ವಂತದವರು ಆಡುವ ಪ್ರತಿ ಮಾತಿನಲ್ಲೂ ನನ್ನದೇ ತಪ್ಪುಗಳನ್ನು ಹುಡುಕುತ್ತಾರೆ. ಹುಡುಗಿ ಊಟ ಮಾಡಿಲ್ಲ, ತಿಂಡಿ ಮಾಡಿಲ್ಲ, ಅವಳಿಗೆ ನೀನು ಏನಾದರೂ ಅಂದಿದ್ದೀಯಾ? ಬಂದ ತಕ್ಷಣ ಅವಳಿಗೆ ಬೇಸರ ಆಗುವ ಹಾಗೆ ನಡೆದುಕೊಂಡಿದ್ದೀಯಾ? ಹಾಗೆ ಹೀಗೆ ನೀನು ಇರುವ ಅವತಾರಕ್ಕೆ ನನ್ನ ಮೇಲೆ ಅಪವಾದಗಳ ಗೂಬೆ ಕೂರಿಸುತ್ತಿದ್ದಾರೆ. ಇದರಿಂದ ನನಗೆ ಆದಷ್ಟು ಬೇಗ ಮುಕ್ತಿ ಕೊಡು. ಇದಕ್ಕೆ ಮೊದಲು ನಿನ್ನ ಊರಿನಲ್ಲಿ ಅಲ್ಪ ಸ್ವಲ್ಪವಾದರೂ ಮನೆಯವರೊಂದಿಗೆ ಇರುತ್ತಿದ್ದೆ ತಾನೆ? ಏಕಾಏಕಿ ಹೀಗೆ ಆಕಾಶ ತಲೆ ಮೇಲೆ ಬಿದ್ದವಳಂತೆ ಕೂರಬೇಡ. ಇದನ್ನು ಅಡ್ವೈಸ್ ಎಂದು ತೆಗೆದುಕೊಳ್ಳಬೇಡ, ವಾರ್ನಿಂಗ್ ಎಂದುಕೋ. ನಾನೀಗ ಹೋಗಿ ರೆಡಿಯಾಗಿ ಬರುವಷ್ಟರಲ್ಲಿ ಈ ನಾಲ್ಕು ಗೋಡೆ ಬಿಟ್ಟು ಕಿಚನ್ ಅಥವಾ ಜನರು ಇರುವ ಕಡೆ ನೀನು ಇರಬೇಕು. ಇಲ್ಲವಾದರೆ ದೃಶ್ ಕೊಡುವ ಶಿಕ್ಷೆಗಳ ಲೆವೆಲೇ ಬೇರೆ, ಅರ್ಥವಾಯಿತಾ ಎಂದು ಅವಳ ತಲೆಗೆ ಸಣ್ಣದಾಗಿ ಮೊಟಕಿ ಸ್ನಾನಕ್ಕೆ ಹೊರಟೆ. ಮೊದಲ ಬಾರಿಗೆ ನನ್ನ ಮಾತಿಗೆ ಪ್ರತಿಹಾಡದೆ ಸುಮ್ಮನೆ ಕೇಳಿಸಿಕೊಂಡಿದ್ದಳು ಹುಡುಗಿ. ಆದರೆ ಅದನ್ನು ಎಷ್ಟರ ಮಟ್ಟಿಗೆ ಪಾಲನೆ ಮಾಡುವಳು ಗೊತ್ತಿಲ್ಲ ಎಂದುಕೊಂಡು ಅರ್ಧ ಗಂಟೆ ನಂತರ ಹೊರಬಂದಾಗ ನನ್ನ ಕಣ್ಣು ಮೊದಲು ಹುಡುಕಿದ್ದು ಧ್ವನಿದೇವಿಯವರನ್ನು. ಅರೆ, ಇದೇನಿದು ಆಶ್ಚರ್ಯ, ಮಂಚ ಮತ್ತು ಕಿಟಕಿ ಅತಿ ಪ್ರಿಯವಾದ ಸ್ಥಳವನ್ನು ಬಿಟ್ಟು ನಿಜಕ್ಕೂ ಹೊರಗೆ ಹೋಗಿದ್ದಾಳೆ ಎಂದುಕೊಂಡು ನಕ್ಕು ರೆಡಿಯಾಗಿ ಕೆಳಗೆ ಬಂದೆ. ಆದರೆ ಮನೆಯ ಜನರೊಂದಿಗೆ ಎಲ್ಲೂ ಅವಳು ಕಾಣದಿದ್ದಾಗ ಗಾಬರಿಯಲ್ಲಿ ಹೊರಗಡೆ ಹುಡುಕಾಡಿದೆ. ಸೊಂಟಕ್ಕೆ ಸೆರಗು ಸಿಕ್ಕಿಸಿಕೊಂಡು ಗಾರ್ಡನ್ನಲ್ಲಿ ಗಿಡಗಳಿಗೆ ನೀರು ಹಾಕುತ್ತಿದ್ದಳು. ಏನೋ ಒಂದು, ಈ ನಾಲ್ಕು ಗೋಡೆ ಬಿಟ್ಟು ಹೊರಗೆ ಬಂದಳಲ್ಲ, ಅದೇ ಸಾಕಾಗಿತ್ತು. ತಿಂಡಿ ಸಮಯಕ್ಕೆ ಕದಂಬ ಕುಟುಂಬದ ಪ್ರತಿಯೊಬ್ಬರು ಡೈನಿಂಗ್ ಟೇಬಲ್ ಹತ್ತಿರ ಹಾಜರಿದ್ದರು. ಇದು ನಮ್ಮ ಮನೆಯ ನಿಯಮ. ನಾನೊಮ್ಮೆ ನೀನೊಮ್ಮೆ ಎಂದು ಬರುವುದು ಕೂಡ ಕುಟುಂಬದ ಲಕ್ಷಣವಲ್ಲ ಎಂದು ತಾತ ಒಂದು ಹೊತ್ತಾದರೂ ಒಟ್ಟಾಗಿ ಕುಳಿತು ತಿಂದರೆ ಪ್ರೀತಿ ಬಾಂಧವ್ಯ ಹೆಚ್ಚುತ್ತದೆ ಎನ್ನುವ ನಂಬಿಕೆಯಿಂದ ಈ ನಿಯಮ ಹಾಕಿದ್ದರು. ಧ್ವನಿ ಕೂಡ ಅಮ್ಮನೊಂದಿಗೆ ಮಾತನಾಡುತ್ತಿದ್ದಳು. ನಾನು ನೋಡಿದ ಹಾಗೆ ಅವಳಿಂದ ಅಷ್ಟಕ್ಕಷ್ಟೆ ಎಂದು ದೂರ ಇದ್ದಿದ್ದು ಅದ್ವಿಕಾ ಮತ್ತು ಅವರಮ್ಮ ವೇದಾವತಿ ಅತ್ತೆ ಅಷ್ಟೆ. ಮಾವ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ, ಆದರೂ ಮೌನ ವಹಿಸಿದ್ದರು. ಆಕಾಶ್ ರೆಡಿಯಾಗಿ ಬಂದವನೇ, ಸಾರಿ ಅಣ್ಣ, ಇನ್ನೊಂದು 2 ತಿಂಗಳು, ನಾನು ಆಮೇಲೆ ಬರ್ತೀನಿ ಎಂದು ಗೋಗರೆದ. ನೋ ಆಕಾಶ್, ನೀನೇನೇ ಮಸ್ಕ ಹೊಡೆದರೂ ಇವತ್ತೇ ಬರಬೇಕು ಎಂದು ತಿಂಡಿ ತಿನ್ನುತ್ತಿದ್ದೆ. ನನ್ನ ಫೋನ್ ಒಂದೇ ಸಮ ಬಡಿದುಕೊಳ್ಳುತ್ತಿತ್ತು. ಯಾವುದೋ ಹೊಸ ನಂಬರ್ ರಿಸೀವ್ ಮಾಡಿ ಕಿವಿಗೆ ಇಟ್ಟುಕೊಂಡಾಗ ಅನಿರೀಕ್ಷಿತ ಧ್ವನಿ ಒಂದು ಕಿವಿಗೆ ಬಿತ್ತು. ಸರ್, ಚಾರಿತಾ ಮೇಡಮ್ ಅವರಿಗೆ ಡೆಲಿವರಿ ಪೇಯ್ನ್ ಶುರುವಾಗಿದೆ, ಅವರನ್ನು ಹಾಸ್ಪಿಟಲ್ಗೆ ಸೇರಿಸಿದ್ದೀನಿ, ನೀವು ಆದಷ್ಟು ಬೇಗ ಬನ್ನಿ, ನಿಮ್ಮನ್ನೇ ಕೇಳುತ್ತಿದ್ದಾರೆ ಎಂದಾಗ ಒಂದೇ ಉಸಿರಿಗೆ ಎದ್ದು ಹೋಗುತ್ತಿದ್ದವನನ್ನು ಮನೆಯವರು ತಡೆದರು. ತಿಂಡಿ ತಿಂದು ಹೋಗು ಎಂದು ಅಮ್ಮ ಹೇಳಿದಾಗ, ಇಲ್ಲಮ್ಮ, ತುಂಬ ಅರ್ಜೆಂಟ್ ಕೆಲಸ, ಆಕಾಶ್ ಮೌರ್ಯನಿಗೆ ಹೇಳು ನಾನು ಇನ್ನು ಅರ್ಧ ದಿನ ಆಫೀಸಿಗೆ ಬರುತ್ತಿಲ್ಲ ಎಂದು, ಮೀಟಿಂಗ್ ಏನಿದ್ದರೂ ತೆಗೆದುಹಾಕಲು ಹೇಳು ಎಂದಾಗ ಯಾಕೆ ಎಂದು ಪ್ರಶ್ನೆ ಮಾಡಿದ.
ನಿನ್ನತ್ರ ಕಾರಣ ಕೊಡುವಷ್ಟು ಸಮಯ ನನ್ನಲ್ಲಿಲ್ಲ. Just do what I say ಎನ್ನುತ್ತಾ 5 ನಿಮಿಷದಲ್ಲಿ ರೂಮಿಗೆ ಹೋಗಿ ಅಗತ್ಯ ವಸ್ತುಗಳನ್ನು ಕೈಗೆತ್ತಿಕೊಂಡು ವೇಗದಲ್ಲಿ ಕಾರು ಚಲಾಯಿಸಿಕೊಂಡು ಹಾಸ್ಪಿಟಲ್ ಕಡೆ ಧಾವಿಸಿದೆ. ಸರ್ ಎನ್ನುತ್ತಾ ಸ್ವಾತಿ ಕರೆದಾಗ ಅವಳ ಬಳಿ ಓಡಿದೆ. ಸ್ವಾತಿ, ಚಾರಿತಾ ಹೇಗಿದ್ದಾಳೆ? ಒಂದು ವಾರದಿಂದ ಅವಳ ಕಡೆ ಗಮನ ಹರಿಸಲು ಆಗಲಿಲ್ಲ. ನಿಮ್ಮಿಂದ ತುಂಬ ಉಪಕಾರವಾಯಿತು ಎಂದಾಗ ನರ್ಸ್ ಪ್ರೊಸೀಜರ್ ಫಾರ್ಮ್ ತಂದು ಕೈಗಿಟ್ಟಳು. ಸೈನ್ ಮಾಡಿ ಎಲ್ಲ ಸರಿ ಇದೆ ಅಲ್ಲವಾ ಎಂದು ಕೇಳಿದೆ. ಅವರಿಗೆ ಕೊಂಚ ಕಾಂಪ್ಲಿಕೇಶನ್ ಇದೆ ಸರ್, ಡಾಕ್ಟರ್ ಎಲ್ಲ ರೀತಿಯ ಪ್ರಯತ್ನ ಪಡುತ್ತಿದ್ದಾರೆ ಎಂದಾಗ ಅಲ್ಲೇ ಕುಸಿದು ತಲೆ ಮೇಲೆ ಕೈ ಹೊತ್ತು ಕುಳಿತು ಬಿಟ್ಟೆ. ಮನಸ್ಸಲ್ಲಿ ಮನಸ್ಸಿರಲಿಲ್ಲ, ಬರೀ ಕೆಟ್ಟ ಯೋಚನೆಗಳು. ದೇವರನ್ನು ಸ್ಮರಿಸಿಕೊಂಡು ಏನೂ ಆಗದೆ ಇರಲಿ ಎಂದು ಬೇಡಿಕೊಂಡೆ. ಸುಮಾರು 3 ಗಂಟೆಯ ನಂತರ ಅವಳಿಗಳು ಗಂಡು ಹೆಣ್ಣು ಎನ್ನುತ್ತಾ ಡಾಕ್ಟರ್ ಹೊರಗೆ ಬಂದಾಗ ಖುಷಿಯಲ್ಲಿ ಅವರನ್ನು ತಬ್ಬಿಕೊಂಡು thank you doctor ಎಂದಿದ್ದೆ. ಮಕ್ಕಳನ್ನು ಕೈಗೆತ್ತಿಕೊಂಡು ಮುದ್ದಾಡಿದೆ. ಚಾರಿತಾಗೆ ಎಚ್ಚರವಾಗಿರಲಿಲ್ಲ. ಎಷ್ಟೋ ಹೊತ್ತಿನ ನಂತರ ವಾರ್ಡ್ಗೆ ಶಿಫ್ಟ್ ಮಾಡಿದ್ದರು. ಚಾರಿತಾ ಎಂದು ಕರೆದಾಗ ಒಂದೇ ಸಮ ಅಳುತ್ತಿದ್ದಳು. ಏನು ಮಾಡಬೇಕೆಂದು ತೋಚದೆ ಹಣೆನಿವರಿಸಿದೆ. ಇಷ್ಟು ದಿನ ಹೇಗೋ ನಡೆದು ಹೋಯಿತು ದೃಶ್. ಈಗ ಇಬ್ಬರು ಮಕ್ಕಳು ಅಪ್ಪನ ಬಗ್ಗೆ ಕೇಳಿದಾಗ ಏನು ಹೇಳಲಿ ಎಂದವಳ ಮಾತು ನೇರ ನನ್ನ ಹೃದಯಕ್ಕೆ ನಾಟಿತು. ಆದರೆ ಅದಕ್ಕೆ ಬದಲು ನೀಡದಾದೆ. ಕೆಲವೊಮ್ಮೆ ಜೀವನದಲ್ಲಿ ಅನಿರೀಕ್ಷಿತಗಳು ಘಟಿಸುತ್ತವೆ. ಆದರೆ ಅವನ್ನು ನಿರೀಕ್ಷಿಸಿರದ ನಾವು ಅವು ಬಂದಂತೆ ಗುಂಡಿಗೆ ಗಟ್ಟಿ ಮಾಡಿಕೊಂಡು ಸ್ವೀಕರಿಸಬೇಕು. ಚಾರಿತ ಸಾರವಿಲ್ಲದ ಮುಖ ನೋಡಿ ಒಡಲಲ್ಲಿ ಅರಿಯದ ಸಂಕಟವಾಯಿತು. ಅವಳು ತಾನೇ ಏನು ಮಾಡಿಯಾಳು? ಒಂದು ಬಾರಿ ಕೂಡ ಮಕ್ಕಳ ಮುಖವನ್ನು ನೋಡದೆ ಹಠ ಹಿಡಿದು ಕುಳಿತಿದ್ದಳು. ಪರಿಪರಿಯಾಗಿ ಸಮಾಧಾನಿಸಿ ನರ್ಸ್ ಸಹಾಯ ತೆಗೆದುಕೊಂಡು ಮಕ್ಕಳೊಂದಿಗೆ ಇರಲು ಹೇಳಿ ಸ್ವಲ್ಪ ಹೊತ್ತು ಹೊರಗೆ ಕಾಯ್ದು ಮತ್ತೆ ಸ್ವಾತಿ ಜೊತೆ ಕುಳಿತಿದ್ದ ಸುಮಾರು 40 ವರ್ಷದ ಮಹಿಳೆ. ಇಲ್ಲಿ ಆಯಾಗಳು ತುಂಬ ಜನ ಸಿಗುತ್ತಾರೆ. ಏಕೆಂದರೆ ಇಲ್ಲಿನ ಜನಕ್ಕೆ ಸಮಯದ ಜೊತೆ ಓಡುವ ಅನಿವಾರ್ಯತೆ. ಎತ್ತ ಮಕ್ಕಳನ್ನು ಆಯಾಗಳ ಕೈಗೆ ಒಪ್ಪಿಸಿ ಸಂಜೆಯವರೆಗೂ ಜೀವನವನ್ನು ತೇಯ್ದು ಬರುವ ತಂದೆ ತಾಯಿಗಳಿಗೆ ಮಕ್ಕಳ ಮೇಲೆ ಪ್ರೀತಿ ಇಲ್ಲ ಅಂತ ಅಲ್ಲ, ಅನಿವಾರ್ಯತೆಗಳ ಸುಳಿಯಲ್ಲಿ ಸಿಲುಕಿರುವ ಜೀವಿಗಳಷ್ಟೇ. ಸಾಕ್ಷಿ, ಇಷ್ಟು ದಿನ ಅವಳ ಜೊತೆ ಇದ್ದು ಜೋಪಾನವಾಗಿ ನೋಡಿಕೊಂಡಿದ್ದಕ್ಕೆ ತುಂಬ ಧನ್ಯವಾದ. ಈಗ ಮೊದಲಿನಂತೆ ಅಲ್ಲ, ಮದುವೆ ಎಂಬ ಜವಾಬ್ದಾರಿಯುತ ಬಂಧನದಲ್ಲಿ ಪಾಲುದಾರನಾಗಿದ್ದೇನೆ. ಆಗಾಗ ಫೋನ್ ಮಾಡಿ ವಿಚಾರಿಸಿಕೊಳ್ಳಲು ಅಥವಾ ಕೆಲಸದ ನಡುವೆ ಗಮನ ಕೊಡಲಾಗದಿದ್ದರೂ ನೀನು ಚಾರಿತಾ ಮತ್ತು ಮಕ್ಕಳನ್ನು ಚೆನ್ನಾಗಿ ನಿಭಾಯಿಸಿಕೊಂಡು ಹೋಗಬೇಕು. ಹಣದ ಬಗ್ಗೆ ಚಿಂತೆ ಬೇಡ ಎಂದ. ಸಾಕ್ಷಿ, ಸರ್, ಈ ಊರು ಬೇಡಿ ಬಂದವರಿಗೆ ನೆಲೆ ಕೊಡುವ ಜಾಗ ಎಂದರೆ ಸುಳ್ಳಲ್ಲ. ಹಾಗೆ ನನ್ನ ಪಾಲಿಗೆ ನೀವು ದೇವರೇ. ನನ್ನ ಗಂಡ ಬಿಟ್ಟು ಹೋದ ನಂತರ ಮುಂದೇನು ಎಂದು ತಿಳಿಯದಿದ್ದಾಗ ಆಸರೆ ಕೊಟ್ಟಿದ್ದು, ಆದರೆ ಬದುಕು ಕಟ್ಟಿಕೊಂಡಿದ್ದು ನೀವು. ನನ್ನ ಇಬ್ಬರು ಮಕ್ಕಳನ್ನು ಕೇಳಿದಂತಹ ಜಾಗದಲ್ಲಿ ಉನ್ನತ ವಿದ್ಯಾಭ್ಯಾಸ ಮಾಡಿಸುತ್ತಿದ್ದೀರಿ. ನನ್ನ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದೀರಾ. ಇದಕ್ಕಿಂತ ಇನ್ನೇನು ಬೇಕು? ಚಾರಿತಾ ಅವರನ್ನು ನನ್ನ ಮಗಳ ಹಾಗೆ ನೋಡಿಕೊಳ್ಳುತ್ತೇನೆ. ಚಿಂತೆ ಮಾಡಬೇಡಿ, ನೀವು ಹೋಗಿ ಬನ್ನಿ ಎಂದಾಗ ನಿರಾಳನಾದ.
ಚಾರಿತಾ ಮತ್ತು ಸಾಕ್ಷಿ ಇಬ್ಬರು ಫ್ಲಾಟ್ ಒಂದರಲ್ಲಿ ಇದ್ದರು. 4 ದಿನ ಬಿಟ್ಟು ಚಾರಿತಾಳನ್ನು ಡಿಸ್ಚಾರ್ಜ್ ಮಾಡುವಂತೆ ಡಾಕ್ಟರ್ ಹೇಳಿದ್ದರು. ಆಗಲೇ ಮಧ್ಯಾಹ್ನ 2 ಆಗಿತ್ತು. ಅಲ್ಲಿ ಸ್ವಲ್ಪ ಹೊತ್ತು ಕಳೆದು ಕೊನೆಯದಾಗಿ ಚಾರಿತಾ ಹತ್ತಿರ ಹೋಗಿ ಜೋಪಾನ ಎಂದು ಹೇಳಿ ಹೊರಡಲು ಅನಿಯಾದ. ದೃಶ್, ಧ್ವನಿ ಹೇಗಿದ್ದಾಳೆ ಎಂದಾಗ ಚೆನ್ನಾಗಿದ್ದಾಳೆ. ಅದೇ ಮೊಂಡುತನ, ಅದೇ ಕೋಪ ತಾಪದ ಜೊತೆ ಹೀಗೆ ಜೀವನ ನಡೆಯುತ್ತಿದೆ. ದೃಶ್, ಅವಳಿಗೆ ಎಲ್ಲ ಹೇಳಿಬಿಡು, ಇಲ್ಲವಾದರೆ ನಿನ್ನನ್ನು ವಿನಾಕಾರಣ ದ್ವೇಷಿಸುತ್ತಾಳೆ ಎಂದ ಚಾರಿತ ಮನಸ್ಸಲ್ಲಿ ಇದ್ದಿದ್ದು ಅಪರಾಧಿ ಭಾವ. ನಾವು ಪ್ರೀತಿಸುವವರಿಗೋಸ್ಕರ ಕೆಲವೊಂದು ಕಷ್ಟವಾದರೂ ಅಳವಡಿಸಿಕೊಳ್ಳಬೇಕಾಗುತ್ತದೆ ಚಾರಿತಾ. ಅವಳಿಗೋಸ್ಕರ ಅಷ್ಟು ಮಾಡದೆ ಹೋದರೆ ಹೇಗೆ? ಅವಳು ಕೊನೆಯವರೆಗೂ ಹೀಗೆ ಇದ್ದರೂ ಚಿಂತೆ ಇಲ್ಲ, ಆದರೆ ನನ್ನ ಕಣ್ಮುಂದೆ ಇದ್ದರೆ ಸಾಕು ಚಾರಿತಾ ಎನ್ನುತ್ತಾ ಹೊರಟು ಬಂದ. ಆದರೆ ಮನಸ್ಸು ಒಂದು ರೀತಿ ಪರಿತಪಿಸುತ್ತಿತ್ತು. ಅತ್ತ ಧ್ವನಿ, ಇತ್ತ ಚಾರಿತ, ಈಗಷ್ಟೇ ಲೋಕದ ತೆಕ್ಕೆಗೆ ಬಿದ್ದ ಕೂಸುಗಳು. ಒಡಲಾಳದ ಬೇಗೆ ತಾಳಲಾರದೆ ಫಾರ್ಮ್ ಹೌಸ್ ಕಡೆ ಹೊರಟು ಬಂದ. ಆ ಫಾರ್ಮ್ ಹೌಸ್ ಇದ್ದಿದ್ದರೆ ಕುರಿತು ತಿಳಿದಿದ್ದು ಮೌರ್ಯ ಮತ್ತು ಇವನಿಗೆ ಮಾತ್ರ. ಅವರ ಇದ್ದ ಏರಿಯಾದ ಹೊರವಲಯದಲ್ಲಿ ಜನಸಂದಣಿ ಇಲ್ಲದ ಜಾಗದಲ್ಲಿ ಇದ್ದ ವಿಶಾಲ ಒಂಟಿ ಮನೆ. ವಾಚ್ಮ್ಯಾನ್ ಅವನ ಕೈಗೆ ಬೀಗ ಕೊಟ್ಟು ಹೊರಟು ಹೋದ. ದೃಶ್ ಒಂದೊಂದೇ ಭಾರವಾದ ಹೆಜ್ಜೆಗಳನ್ನು ಇಡುತ್ತಾ ಒಳಗೆ ಬಂದ. ಅಂದು ಮನಸ್ಸಲ್ಲಿ ಮನಸ್ಸಿರಲಿಲ್ಲ. ಚಾರಿತಾ ಕೇಳಿದ ಪ್ರಶ್ನೆಗೆ ಮನಸ್ಸು ಆಂದೋಲನಕ್ಕೆ ಸಿಲುಕಿತ್ತು. ಎಷ್ಟೋ ಬಾರಿ ತನ್ನಷ್ಟಕ್ಕೆ ತಾನು ಅಂದುಕೊಂಡಿದ್ದಾನೆ ದೃಶ್. ಜೀವನದಲ್ಲಿ ಆಸೆಪಟ್ಟಿದ್ದು ಹೀಗೇಕೆ ಕೈತಪ್ಪಿ ಹೋಗಿ ಮತ್ತೆ ಕೈ ಸೇರಿದಾಗ ನನ್ನದು ಎಂದು ಸಂತೃಪ್ತಿ ಪಡುವ ಭಾಗ್ಯದಿಂದ ವಂಚಿತ ತಾನು ಎಂದು. ಹಾಗೆ ಮೇಲಿದ್ದ ಕೋಣೆಗೆ ಹೋದಾಗ ಖಂಡಿತ ಸುಮಾರು 1.5 ವರ್ಷದ ಹಿಂದೆ ತಾನೇ ತನ್ನ ಕೈಯಾರೆ ತೆಗೆದಿದ್ದ ಫೋಟೋಗಳ ಸಾಲು ಹಾಗೂ ಕುಂಚದಲ್ಲಿ ಅರಳಿದ ಸಾಲು ಚಿತ್ರಗಳಲ್ಲಿ ಇರುವ ಅದೇ ಧ್ವನಿ ಇಂದು ನನ್ನ ಹೃದಯದ ಒಡತಿ ಅಷ್ಟೇ ಅಲ್ಲ, ಅಧಿಕೃತವಾಗಿ ಮಾಂಗಲ್ಯ ಬಂಧನದಲ್ಲಿ ಬಂದಿಯಾಗಿ ನನ್ನ ಸತಿ ಎನಿಸಿಕೊಂಡಿದ್ದಾಳೆ. ಆದರೆ ಮನಸಾಕ್ಷಿಯಾಗಿ ನನ್ನನ್ನು ಆ ಪರಿ ದ್ವೇಷಿಸುವಂತೆ ಸಂದರ್ಭ ನಾನೇ ತಂದುಕೊಂಡಿದ್ದೇನೆ ಎಂದುಕೊಂಡ. ಹೌದು ಧ್ವನಿ, ನೀನೇ ನನ್ನ ಹೃದಯದಲ್ಲಿ ಪ್ರೀತಿ ಅರಳಿಸಿದ ದೇವತೆ. ಕಲ್ಲು ಮನಸ್ಸಲ್ಲಿ ಪ್ರೀತಿಯ ಕಸಿ ಮಾಡಿ ಅದು ಹೂವಾಗುವ ಸಮಯಕ್ಕೆ ನನ್ನ ಕೈಯಾರೆ ನಿನ್ನನ್ನು ಮತ್ತೊಬ್ಬರಿಗೆ ಅರ್ಪಿಸಿಬಿಟ್ಟೆ. ಯಾರಿಗಾಗಿ? ನನ್ನವರಿಗಾಗಿ. ಆದರೆ ಇಂದು ಪ್ರತಿ ಬಾರಿ ನಿನ್ನ ಮುಖ ನೋಡಿದಾಗ ಅಷ್ಟು ಚಿತ್ರಪಟಗಳಲ್ಲಿ ಎಲ್ಲೇ ಇಲ್ಲದೆ ನಗುತ್ತಿರುವ ನೀನು ಇಂದು ಬಲವಂತವಾಗಿ ನಗುವಿನ ಸೋಗೆ ಹಾಕಿದಾಗ ನನ್ನ ಮನಸ್ಸಿಗೆ ಅದೆಷ್ಟು ಘಾಸಿಯಾಯಿತು ತಿಳಿದಿಲ್ಲ. ನಿನ್ನನ್ನು ಹೇಗೆ ತಾನೇ ಮರೆಯಲಿ? ನಿನ್ನೊಲವೇ, ನಿನ್ನ ನೆನಪೇ ನನ್ನ ದಿನಚರಿ ಆಗಿರುವಾಗ ಸೋಲದೆ ಹೇಗಿರಲಿ ನಿನ್ನೆಡೆಗೆ? ಅಂತರಂಗ ನಿನ್ನ ಪ್ರೀತಿ ಬಯಸದಿದ್ದರೂ ಸಾನ್ನಿಧ್ಯವನ್ನು ಕೊನೆ ತನಕ ಕೋರುತ್ತದೆ. ಹುಚ್ಚು ಮನಸ್ಸದು, ಅದಕ್ಕೂ ಚೆನ್ನಾಗಿ ಗೊತ್ತು ನೀನೆಂದಿಗೂ ನನ್ನನ್ನು ಕ್ಷಮಿಸುವುದಿಲ್ಲ ಎಂದು. ಆದರೂ ಯಾವುದೋ ಒಂದು ಸಣ್ಣ ಆಶಾಭಾವನೆ. ನನಗೆ ಗೊತ್ತು ನೀನು ಎಷ್ಟು ಭಾವಜೀವಿ ಎಂದು. ನಾನು ನಿನ್ನಷ್ಟೇ ಭಾವಜೀವಿಯಾಗಿದ್ದೆ. ಈಗ ಹೊಡೆತದ ಮೇಲೆ ಹೊಡೆತ ಬಿದ್ದ ನಂತರ ಮನಸ್ಸು ಕಲ್ಲಾಗಿಸಿದ್ದೇನೆ. ನೀನೇ ನನ್ನ ಮೊದಲ ಪ್ರೀತಿ, ನನ್ನ ಕೊನೆಯ ಶ್ವಾಸವೂ ನೀನೇ. ನಿಜಕ್ಕೂ ಇಂದು ನೀನು ಇರುವ ಪರಿಸ್ಥಿತಿಗೆ ನಾನೇ ಕಾರಣ. ಅದೆಷ್ಟು ಸುಲಭವಾಗಿ ನನ್ನ ಗೆಳೆಯ ನಿನ್ನನ್ನು ಬಯಸಿದ ಎಂದು ಬಿಟ್ಟುಕೊಟ್ಟು ಬಿಟ್ಟೆ. ಆದರೆ ಕಾರಣ ಇತ್ತಲ್ಲ.
ಜೀವನದಲ್ಲಿ ಮೊದಲ ಪ್ರೀತಿಯನ್ನು ಬಿಟ್ಟುಕೊಟ್ಟಿದ್ದೀನಿ ಎಂದರೆ ಸಂದರ್ಭ ಅದೆಷ್ಟು ವಿಕೃತವಾಗಿ ನನ್ನನ್ನು ಕಾಡಿರಬಾರದು ಹೇಳು. ಸರಿ ದಾರಿ ಇಲ್ಲ ಅನ್ನುವಷ್ಟು ಕೆಟ್ಟ ಕೋಪದಲ್ಲಿ ನಾನು ಸಿಲುಕಿರಬಹುದು ಹೇಳು. ಆದಿತ್ಯ ಇಲ್ಲ ಅಂದಾಗ ನೀನು ನನ್ನನ್ನು ಎಷ್ಟು ಶಪಿಸಿಕೊಂಡೆ ಗೊತ್ತಿಲ್ಲ. ಆದರೆ ನಾನು ನನ್ನ ಗೆಳೆಯನನ್ನು ಕಳೆದುಕೊಂಡ ನೋವಲ್ಲಿ ಇನ್ನಷ್ಟು ಜವಾಬ್ದಾರಿಗಳನ್ನು ವಹಿಸಿಕೊಂಡೆ. ಅದರಲ್ಲಿ ಮೊದಲನೆಯದು ನೀನೇ. ನಿನ್ನ ಬಾಳು ಸರಿ ಮಾಡಬೇಕಿತ್ತು. ಏಕೆಂದರೆ ಅಂದು ನಾನು ಆದಿತ್ಯ ವಿಷಯದಲ್ಲಿ ರಾಜಿ ಆಗದಿದ್ದರೆ ಇಂದು ನಿನಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ನಮ್ಮ ಪ್ರೀತಿ ಗೆಲ್ಲುತ್ತಿತ್ತೋ ಸೋಲುತ್ತಿತ್ತೋ ಅದು ಬೇರೆ ಪ್ರಶ್ನೆ. ಆದರೆ ಇಂದು ನಿನ್ನೆಲ್ಲ ನೋವಿಗೂ ನಾನೇ ಕಾರಣ ಎಂದು ಚುಚ್ಚುತ್ತಿದೆ. ಆದರೆ ನಾನು ಕೂಡ ಸಮಯದ ಕೈಗೊಂಬೆ ಧ್ವನಿ. ಎಂದಿಗೂ ಯಾರಲ್ಲೂ ಹೇಳಿಕೊಳ್ಳಲಾಗದಷ್ಟು ನೋವು ನನ್ನಲ್ಲಿ ಅಡಗಿ ಹೋಗಿದೆ. ಹೇಳುವ ಮನಸ್ಸಿದ್ದರೂ ಹೇಳುವ ಸಂದರ್ಭ ಬಂದಿಲ್ಲ. ನೋಡೋಣ ಎಂದುಕೊಂಡು ಮೊದಲ ಚಿತ್ರದ ಮೇಲೆ ಕೈಯಾಡಿಸಿದ. ಆ ಚಿತ್ರವನ್ನು ಎರಡೆರಡು ಸಾರಿ ಬಿಡಿಸಿದ. ಏಕೆಂದರೆ ಅವಳನ್ನು ನೋಡಿದ ಕ್ಷಣಗಳು ಅಷ್ಟು ಭಾವನಾತ್ಮಕವಾಗಿ ಅವನಲ್ಲಿ ಅಚ್ಚೊತ್ತಿತ್ತು. ಅಪ್ಪಣ್ಣ, ನಿನ್ನ ಸಹಾಯ ಯಾರು ಕೇಳಿದ್ದು? ಮುಳುಗಿದ್ದು ನಾನು, ನಾನೇ ಹೇಳ್ತಿದ್ದೆ. ಬಂದ್ಬಿಟ್ಟ ಏನೋ ಹೀರೋ ಥರ ಬಿಲ್ಡಪ್ ಕೊಡೋಕೆ ಅಂದ ಅವಳ ಮೊದಲ ಮಾತುಗಳು ಕಿವಿಯಲ್ಲಿ ರಿಂಗಣಿಸಿದವು. ಹಳೆಯ ಘಟನೆ. 2 ವರ್ಷದ ಹಿಂದೆ ನನ್ನ ಕನಸನ್ನು ಕಳೆದುಕೊಂಡಿದ್ದೆ. ಚಿಕ್ಕ ವಯಸ್ಸಿನಿಂದ ಆಸೆಪಟ್ಟು ಕಂಡ ಕನಸನ್ನು ನನಸು ಮಾಡಿಕೊಂಡ ಖುಷಿಯಲ್ಲಿ ತೇಲುತ್ತಿರುವಾಗಲೇ ಒಂದು ಅವಘಡ ನಡೆದು ಹೋಗಿತ್ತು. ಅದರಿಂದ ನನ್ನ ಕನಸಿಗೆ ಶಾಶ್ವತವಾಗಿ ಬೆನ್ನು ಹಾಕಿ ಕದಂಬ ಗ್ರೂಪ್ ಆಫ್ ಕಂಪನಿ ವಾರಸತ್ವ ಕೈಗೆತ್ತಿಕೊಳ್ಳಬೇಕಾಗಿ ಬಂತು. ಆದರೆ ಯಾವ ವಿಷಯದ ಕಡೆಗೂ ಲಕ್ಷ್ಯ ಕೊಡಲು ಆಗುತ್ತಿರಲಿಲ್ಲ. ಇರುವುದಕ್ಕಿಂತ ಕಳೆದುಕೊಂಡ ವಸ್ತುವಿನ ಮೇಲೆ ಮೋಹ ಜಾಸ್ತಿ ಅನ್ನುವ ಮಾತು ಅಕ್ಷರಶಃ ಸತ್ಯ. ಕೊನೆಗೆ ನಾನೇ ಮನಸ್ಸಿಗೆ ನೆಮ್ಮದಿ ಬೇಕೆಂದು ಮುಖ ಮಾಡಿದ್ದು ತವರು ನಾಡಾದ ಕರ್ನಾಟಕದ ಕಡೆಗೆ. ಪ್ರತಿ ಬಾರಿ ನಾನು ಎಲ್ಲಿ ಹೋದರೂ ಜೊತೆಯಾಗುತ್ತಿದ್ದ ಹಾದಿ ಇಬ್ಬರೇ ಸೇರಿ ಬಂದಿಳಿದಿದ್ದು ಮಲೆನಾಡಿನ ಹಸಿರು ಸೀಮೆ ಕೂರ್ಗಿಗೆ. ಅಲ್ಲಿ ಬಂದು ಹೋಮ್ ಸ್ಟೇ ಮಾಡಿಕೊಂಡು ಸುತ್ತಲಿನ ಪರಿಸರವನ್ನು ಆಸ್ವಾದಿಸಲು, ಹೊಸ ಹೊಸ ಜಾಗಗಳನ್ನು ಅನ್ವಯಿಸಲು ಹೋದಾಗ ನನ್ನ ಹೃದಯಕ್ಕೆ ಲಗ್ಗೆ ಇಟ್ಟವಳೇ ಧ್ವನಿ. ಎದೆ ಚಿಪ್ಪಿನಲ್ಲಿ ಇಂದಿಗೂ ಜೋಪಾನವಾಗಿ ಬಚ್ಚಿಟ್ಟಿರುವ ನೆನಪುಗಳ ಒಡತಿ ಧ್ವನಿ. ಮೌರ್ಯ ಮತ್ತು ದೃಶ್ ಇಬ್ಬರು ಸೇರಿ ಹೋಮ್ ಸ್ಟೇಯಿಂದ ಒಂದು ಜೀಪಿನಲ್ಲಿ ಕುಶಾಲನಗರಕ್ಕೆ ಹೊರಟರು. ಹೆಸರಿಗೆ ತಕ್ಕಂತೆ ಮೋಡಗಳ ಊರು, ಓರೆಕೋರೆ ರಸ್ತೆಗಳ ಇಳಿಜಾರಿನಲ್ಲಿ ಹಸಿರು ಹಾಸು. ಇನ್ನಷ್ಟು ಎತ್ತರಕ್ಕೆ ಹಾರಿದರೆ ಮೋಡಗಳ ಕೈಗೆ ಸಿಗುವವೇನೋ ಎನ್ನುವಷ್ಟು ಸುಂದರ ಪರಿಸರ. ಜೊತೆಯಲ್ಲಿ ಜಿಟಿ ಜಿಟಿ ಮಳೆ. ಇದೇ ಮಳೆ ದೃಶ್ಯ ಪ್ರೀತಿಗೆ ಮುನ್ನುಡಿ ಬರೆಯುತ್ತದೆ ಎಂದು ಅವನು ಊಹೆ ಮಾಡಿರಲಿಲ್ಲ. ದಟ್ಟ ಮಂಜಿನ ನಡುವೆ ಬೀದಿ ಸಾಲಾದಂತಹ ದಾರಿ. ದುಬೈ ಜೀವನ ನೋಡಿ ನೋಡಿ ಇದು ಸ್ವರ್ಗವೇ ಎಂದು ಎನಿಸಿತು ಇಬ್ಬರಿಗೂ. ಹೀಗೆ ದಾರಿ ಸಾಗುತ್ತಿತ್ತು. ದೃಶ್ ತನ್ನ ಕನಸಿಗೆ ಕೊಳ್ಳಿ ಇಟ್ಟು ಬಂದಿದ್ದ. ಅದರ ನೋವನ್ನು ಸ್ವಲ್ಪವಾದರೂ ಇಲ್ಲಿ ತಣ್ಣಿಸಲು ಎಂದುಕೊಂಡು ಪ್ರವಾಸದ ದಾರಿ ಆಯ್ಕೆ ಮಾಡಿಕೊಂಡಿದ್ದ. ಕೊನೆಗೆ ಅವರು ತಲುಪಿದ್ದು ಕುಶಾಲನಗರಕ್ಕೆ. ಅಲ್ಲಿ ಇದ್ದ ಒಂದು ಹಳೆಯ ಶಿಲಾ ದೇವಸ್ಥಾನವನ್ನು ನೋಡಿಕೊಂಡು ಬರಲು ಹೋಗಿದ್ದರು. ದೇವಸ್ಥಾನದ ಸುತ್ತಲೂ ಅಂಗಡಿಗಳ ಸಾಲು. ಪೇಟೆ ಬೀದಿ ಎಂದು ಚಿರಪರಿಚಿತ ಆ ಸ್ಥಳೀಯರಿಗೆ ಜಿಟಿ ಜಿಟಿ ಮಳೆಯ ನಡುವೆ ಟಾರ್ಪಲ್ ಚಪ್ಪರ ಕಟ್ಟಿಕೊಂಡು ವ್ಯಾಪಾರ ಮಾಡುತ್ತಿದ್ದ ಪರಿ ನೋಡಿ ಇವರಿಗೆ ಮಳೆಯ ದಿನಚರಿಯಾಗಿದೆ ಎಂದುಕೊಂಡ ದೃಶ್.
ಪಕ್ಕದಲ್ಲಿ ಇದ್ದ ಆಟೋ ಸ್ಟ್ಯಾಂಡ್ ಹತ್ತಿರ ಜೋರು ಮಾತುಕತೆ ನಡೆಯುತ್ತಿತ್ತು. ಇನ್ಯಾರದ್ದು? ಧ್ವನಿ ಮತ್ತು ಅವಳ ಅಮ್ಮನದ್ದು. ಚಿಕ್ಕ ಮಕ್ಕಳ ಥರ ಹಠ ಮಾಡಬೇಡ ಧ್ವನಿ, ನಡಿ ಮನೆಗೆ ಹೋಗೋಣ. ಯಾರಾದರೂ ಡಿಗ್ರಿ ಹುಡುಗಿ ಅಂತಾರ, ಇಷ್ಟೊಂದು ಹಠ ಒಳ್ಳೆಯದಲ್ಲ, ಹತ್ತು ಆಟೋ ಎಂದು ಗದರಿದರು. ಪೆಚ್ಚು ಮೋರೆ ಹಾಕಿಕೊಂಡು ನಿಂದು ಇದ್ದಿದ್ದೆ ಅಮ್ಮ ಎಂದು ಅವರನ್ನು ಹತ್ತಿಸಿ ಅವಳು ಹತ್ತಿಕೊಂಡಳು. ಹೊರಗೆ ನಿಂತ ಐದಾರು ಚಿಕ್ಕ ಮಕ್ಕಳು, ಸೋಲ್ತೀನಿ ಅಂತ ಭಯಾನ? ಮೊನ್ನೆ ಮಾತ್ರ ಗೆದ್ದು ನಮ್ಮ ಕೈಯಲ್ಲಿ ಎಲ್ಲರ ಮುಂದೆ ಬಸ್ಗೆ ಹೊಡೆಸಿದೆ, ಇವತ್ತು ಅದೆಲ್ಲ ಗೊತ್ತಿಲ್ಲ, ಬಂದು ನಮ್ಮ ಜೊತೆ ಆಡಿದರೆ ಸರಿ ನೀನು ಎಂದು ಚೋಟುದ್ದ ಇದ್ದರು ಮಾರುದ್ದ ಮಾತನಾಡುತ್ತಿದ್ದರು. ಧ್ವನಿ ಕಣ್ಣಲ್ಲಿ ಸುಮ್ಮನಿರುವಂತೆ ಹೇಳಿ, ಅಮ್ಮ ಬರ್ತೀನಿ, ಹತ್ತೇ 10 ನಿಮಿಷ ಎಂದಳು. ಒದೆ ಬೀಳ್ತವೆ ನಿನಗೆ ಈಗ ನೋಡು. ಅಲ್ವೇ ಅವರ ವಯಸ್ಸು ಏನು? ವಯಸ್ಸಿಗೆ ಬಂದಿರುವ ಹುಡುಗಿ ನೀನು, ಬೀದಿಯಲ್ಲಿ ಈ ಥರ ನನ್ನ ಮರ್ಯಾದೆ ಕಳೆಯಬೇಡ, ನಿಮ್ಮ ಅಪ್ಪಂಗೆ ಹೇಳ್ತೀನಿ ನೋಡು ಎಂದರು. ಅಪ್ಪ ನೋಡಿದ್ರು, ನಿನ್ನೆ ನೋಡಿದ್ರು, ನೀನು ಮತ್ತೆ ಹೋಗಿ ಹೇಳಿದ್ರು ಏನು ಪ್ರಯೋಜನ ಇಲ್ಲ. ಅದ್ಯಾವ ಕಾನೂನು ಹೇಳಿದೆ 21 ಆದರೆ ಆಟ ಆಡಬಾರದು ಅಂತ? ಹೋಗಮ್ಮ, ನೀನಿನ್ನು ನಿನ್ನ ಕಾಲದಲ್ಲಿ ಇದ್ದೀಯ ಎನ್ನುತ್ತಾ ಹೇಗಾದರೂ ತಪ್ಪಿಸಿಕೊಂಡು ಹೋಗಲು ನೋಡುತ್ತಿದ್ದಳು. ಅರೆ ಅಮ್ಮ ಕೊಡಿಲಿ ಎನ್ನುತ್ತಾ ಪರ್ಸ್ ಕೈಯಲ್ಲಿ ಕಿತ್ತುಕೊಂಡು 100ರ 2 ನೋಟು ಕೈಗೆತ್ತಿಕೊಂಡು ಅಲ್ಲಿ ನನಗೇನೋ ಬೇಕಾಗಿರುವುದು ಇದೆ ಎನ್ನುತ್ತಾ ಕೆಳಗೆ ಇಳಿದು ಮಾರು ದೂರ ಹೋಗಿ, ಅಮ್ಮ ನಾನು ಸಂಜೆ ಸಿಗ್ತೀನಿ ಪ್ಲೀಸ್, ಈಗ ಮನೆಗೆ ಬರೋಕೆ ಮೂಡಿಲ್ಲ, ಟಾಟಾ ನೀನು ಹೋಗಿರು, ಆಟೋ ಅಣ್ಣ ಅಮ್ಮನ ಸೇಫಾಗಿ ಮನೆ ಹತ್ರ ಇಳಿಸು, ಹುಷಾರು ಅಮ್ಮ ಪ್ಲೀಸ್ ಎನ್ನುತ್ತಾ ಕಾಲ್ ಕಿತ್ತಳು. ಧ್ವನಿ ತಾಯಿ ಅಯ್ಯೋ ವಯಸ್ಸಿಗೆ ಬಂದರೂ ಹುಡುಗಾಟಿಕೆ ಬಿಟ್ಟಿಲ್ಲ, ಇವಳನ್ನು ಹೇಗಪ್ಪ ಸಂಭಾಳಿಸುವುದು ಎಂದುಕೊಂಡು ಮನೆಗೆ ಹೋಗಲು ಆಟೋದವನಿಗೆ ಹೇಳಿದರು. ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಚಿಕ್ಕದಾಗಿ ಒಂದು ಕೆರೆ ಇತ್ತು. ಒಂದಷ್ಟು ಜನ ಪುಟ್ಟ ಪುಟ್ಟ ಹುಡುಗರು ಹುಡುಗಿಯರ ಜೊತೆ ಧ್ವನಿ ಹಾಡುತ್ತಾ ಕಾಲ ಕಳೆಯುತ್ತಿದ್ದಳು. ಪುಟ್ಟ ಮಕ್ಕಳನ್ನು ಬಿಡುತ್ತಿರಲಿಲ್ಲ ಹುಡುಗಿ. ಅವಳ ಅಮ್ಮ ಎಷ್ಟು ಬೈದರೂ ಅವಳು ಕೋತಿ ಬಿದ್ದಿ ಬಿಡುತ್ತಿರಲಿಲ್ಲ. ಅಕ್ಕ ಈ ಸಾರಿ ನೆನಪಿರಲಿ, ಸೋತ್ರೆ ನೀನು ಬಸ್ಗೆ ಹೊಡಿಬೇಕು, ನಮಗೆಲ್ಲ ಮಾಡಿದೆ ಅಲ್ವಾ, ನೆಕ್ಸ್ಟ್ ನಿನ್ನ ಸರದಿ ಎಂದ ಹುಡುಗ. ಹೋಗಲ್ಲೋ, ಈ ಧ್ವನಿ ಅಂದರೆ ಸುಮ್ಮನೇನಾ, ಸೋಲೋ ಪ್ರಶ್ನೆನೇ ಇಲ್ಲ, ಬಾರೋ ಬಾರೋ ನೋಡೋಣ ಎಂದು ಕಲ್ಲು ಜೋಡಿಸಿ ತನ್ನ ಹಿಂದೆ 3 ಕೋತಿಗಳನ್ನು ಸೇರಿಸಿಕೊಂಡು ಎದುರಿರುವ ಟೀಮ್ ಜೊತೆ ಆಡಲು ಶುರು ಹಚ್ಚಿದಳು. ಈ ಬಾರಿ ಅದೃಷ್ಟ ಧ್ವನಿ ಕಡೆ ಇರಲಿಲ್ಲ, ಎದುರು ಟೀಮ್ ಗೆದ್ದು ಬಿಟ್ಟರು. ಕೋಪದಲ್ಲಿ ಧ್ವನಿ ಕೆರೆಗೆ ಕೈಯಲ್ಲಿದ್ದ ಚೆಂಡನ್ನು ಎಸೆದು ಮೂತಿ ಸಿಂಡರಿಸಿಕೊಂಡು ಹೋಗಿಬಿಟ್ಟಳು. ಮಾರು ದೂರ ಹೋಗಿದ್ದೇ ತಡ, ಚಿಕ್ಕ ಹುಡುಗ ಅಮ್ಮ ನನ್ನ ಚೆಂಡು ಹೋಯಿತು ಎನ್ನುತ್ತಾ ಬಿದ್ದು ಒದ್ದಾಡುತ್ತಿದ್ದ. ಕೋಪದಲ್ಲಿ ಆ ಪುಟ್ಟ ಹುಡುಗನ ಚೆಂಡನ್ನು ಕೆರೆ ಪಾಲು ಮಾಡಿದಳು. ಅಷ್ಟರಲ್ಲಿ ಅವಳು ಎಲ್ಲಿಗೂ ಹೋಗದಂತೆ ಹುಡುಗರೆಲ್ಲ ಕೈಕಾಲು ಹಿಡಿದು ಅಲ್ಲೇ ನಿಲ್ಲಿಸಿದರು. ಏ ಬಿಡ್ರೋ, ನಾನು ಹೋಗಬೇಕು, ನಿಮ್ಮ ಜೊತೆ ಆಟಕ್ಕೆ ಬರಲ್ಲ, ಬರೀ ಮೋಸ ಎನ್ನುತ್ತಿದ್ದಾರೆ. ಬಸ್ಗೆ ಹೊಡಿಬೇಕು ಅಂತ ಎಸ್ಕೇಪ್ ಆಗುತ್ತಿದ್ದೀಯಾ ಡಾರ್ಲಿಂಗ್? ಅವನು ಅಳ್ತಾ ಇದ್ದಾನೆ, ಬಾ ಕೆರೆಗೆ ಡ್ರೈವ್ ಮಾಡಿ ಅವನು ಚೆಂಡು ವಾಪಸ್ ತಗೊಂಡು ಬಾ. ಏನು ನಾನಾ? ಸಾಧ್ಯ ಇಲ್ಲ, ಹೋಗಲ್ಲ ನಾನು, ಕೆರೆಗೆ ಇಳಿಬೇಕಾ? ನೋವೇ. ಆಹಾ, ಈಗ ಇಂಗ್ಲೀಷಲ್ಲಿ ಹೇಳಿಬಿಟ್ರೆ ಬಿಟ್ಟು ಬಿಡ್ತೀವಾ? ನಿಮ್ಮ ಅಮ್ಮಂಗೆ ಹೇಳ್ತಾನೆ, ಗೊತ್ತಿಲ್ಲ ನಿಮ್ಮ ಹಂಡೆಯಲ್ಲಿ ಇರೋ ಕೆಂಡ ತಂದು ಬರೆ ಹಾಕ್ತಾರೆ ಡಾರ್ಲಿಂಗ್, ನೀನೇ ಯೋಚನೆ ಮಾಡು ಎಂದಾಗ ಅಲ್ಲೇ ಹಠಮಾರಿ ಮಗು ಒಂದು ಮುನಿಸಿಕೊಂಡು ಕುಳಿತಂತೆ ಕುಳಿತು ಬಿಟ್ಟಳು. ಅದೇ ಸಮಯಕ್ಕೆ ದೇವಸ್ಥಾನದಿಂದ ಆಚೆ ಬಂದ ದೃಶ್ ಕಣ್ಣಿಗೆ ಮೊದಲ ಬಾರಿ ಧ್ವನಿ ಕಾಣಿಸಿದ್ದಳು. ಮೊದಲ ನೋಟದಲ್ಲಿ ಒಂದು ಬಗೆ ಆಕರ್ಷಣೆಯಾದರೂ ಸುಮ್ಮನೆ ತನ್ನ ಪಾಡಿಗೆ ತಾನು ಅಲ್ಲೇ ಕಟ್ಟೆಯ ಮೇಲೆ ಕುಳಿತಿದ್ದ. ಹುಡುಗರ ಕಾಟ ಹೆಚ್ಚಾದಾಗ ವೇಲ್ ಕಟ್ಟಿಕೊಂಡು ಆಯಿತು ತರ್ತೀನಿ ಹಿರಿ ಎನ್ನುತ್ತಾ ಓಡಿ ಹೋಗಿ ಕೆರೆಗೆ ಹಾರಿದಳು. ಇದನ್ನು ಗಮನಿಸುತ್ತಿದ್ದ ದೃಶ್ ಮತ್ತು ಮೌರ್ಯ ಬೆರಗಾದರು. ಇತ್ತ ಹುಡುಗರು ಧ್ವನಿ ಮೇಲಿದ್ದ ಕೋಪ ತೀರಿಸಿಕೊಳ್ಳಲು ಅಯ್ಯೋ ಅಯ್ಯೋ ಕಾಪಾಡಿ, ನಮ್ಮಕ್ಕ ಕೆರೆ ಬಿದ್ದು ಬಿಟ್ಟಳು, ಯಾರೂ ಇಲ್ವಾ ಕಾಪಾಡ್ರಪ್ಪ, ಅಯ್ಯಯ್ಯೋ ಎಂದು ಲಬಲಬ ಬಡಿದುಕೊಳ್ಳುತ್ತಿದ್ದರು. ದೃಶ್ ಮೌರ್ಯ ಒಮ್ಮೆ ಮುಖ ಮುಖ ನೋಡಿಕೊಂಡರು. ಒಂದು ಕ್ಷಣವೂ ಯೋಚಿಸದೆ ದೃಶ್ ಓಡಿ ಹೋಗಿ ಕೆರೆ ನೀರಿಗೆ ಹಾರಿದ. ಜೊತೆಯಲ್ಲಿ ಮಳೆ ಶುರುವಾಗಿತ್ತು. ಧ್ವನಿಗೆ ಈಜು ಚೆನ್ನಾಗಿ ಬರುತ್ತಿತ್ತು. ಆದರೆ ಈ ಪುಟ್ಟ ಮಕ್ಕಳು ಮಾಡಿದ ಅವಾಂತರ ಅದು. ಕೆರೆ ನೀರು ತಟಸ್ಥವಾಗಿದ್ದು ಹರಿಯುತ್ತಿರಲಿಲ್ಲ. ಒಬ್ಬರು ಮುಳುಗುವಷ್ಟು ನೀರಿದ್ದರೂ ಅದೆಲ್ಲ ಮಲೆನಾಡ ಮಗಳಿಗೆ ಯಾವುದೇ ಆಳವಲ್ಲ. ಧ್ವನಿ ತುಂಬ ದೂರಕ್ಕೆ ಏನು ಹೋಗಿರಲಿಲ್ಲ. ನೀರು ಹರಿಯದ ಕಾರಣ ಚೆಂಡು ಅವಳಿಗೆ ಸಿಕ್ಕಿತ್ತು. ಅಷ್ಟರಲ್ಲಿ ಯಾರೋ ಬಂದು ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡಂತೆ ಹಾಗೂ ಅವಳನ್ನು ಹಾಗೆ ಹಿಡಿದುಕೊಂಡು ಈಜುತ್ತಿದ್ದರು. ನೀರಿನ ಹೊಯ್ದಾಟಕ್ಕೆ ಮಾತನಾಡಲು ಆಗುತ್ತಿರಲಿಲ್ಲ. ದಡಕ್ಕೆ ಬಂದ ಮೇಲೆ ಅವಳನ್ನು ಎದುರಿಗೆ ನಿಲ್ಲಿಸಿ ದೃಶ್ ಎದುರಿಸಿರು ಬಿಡುತ್ತಿದ್ದ. ಮಳೆ ಜೋರಾಯಿತು. ಹುಡುಗರೆಲ್ಲ ಮಂಗಮಾಯ. ಆದರೆ ಇವಳು ಮಾತ್ರ ಅವನನ್ನು ಕೆಕ್ಕರಿಸಿಕೊಂಡು ನೋಡುತ್ತಿದ್ದಳು. ಅರೆ ಹುಡುಗಿ, ಸಾಯುವಂಥದ್ದು ಏನಾಗಿದೆ ನಿನಗೆ ಎಂದಾಗ, ನಿನಗೆ ಯಾವ ನನ್ನ ಮಗ ಹೇಳಿದ್ದು ನಾನು ಸಾಯೋಕೆ ಹೋಗಿದ್ದೆ ಅಂತ? ಅಪ್ಪಣ್ಣ, ನಿನ್ನ ಸಹಾಯ ಯಾರು ಕೇಳಿದ್ದು? ಮುಳುಗುತ್ತಿದ್ದು ನಾನೇ ಹೇಳ್ತಿದ್ದೆ, ಬಂದ್ಬಿಟ್ಟ ಏನೋ ಹೀರೋ ಥರ ಬಿಲ್ಡಪ್ ಕೊಡೋಕೆ ಎನ್ನುತ್ತಾ ಕೈಕಟ್ಟಿ ತೀಕ್ಷ್ಣವಾಗಿ ಅವನನ್ನು ಕೇಳಿದಳು. ದೃಶ್ ಶಾಕ್, ಧ್ವನಿ ರಾಕ್ಸ್ ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.